ಏ ಸರ್ವ ಸಂಪತ್ತು ಮಾಡೋ ದೇವರಿಗೆ ಪಾಪ ಹೆಂಗ ಆಗತೈತಿ? ಏ ಶಾಪ ನಿನ್ನ ಕೇಳತೀನ ಹಾಕಿ ಮುಗದಾನ. ಸರ್ವ ಸಂಪತ್ತು ಮಾಡುವಂತ ನನ್ನ ದೇವರ ಸುಳ್ಳೇನ? ಇದನ್ನ ತಿಳಿದ ನೋಡಿ ಮುಂದ ಹಾಡ ಯಾಕ ಅನುಮಾನ? ಮುಂದೆ ಹೋಗ್ಬೇಡಿ. ಈ ಭವ್ಯ ರೂಪ ತೊಟ್ಟ ದೇವರ ತ್ರಿಪುರ ಸಂಹಾರ ಮಾಡಬೇಕು.
ಬೇಟ
ಏ ಭಕ್ತಿ ಪಾಲನೆ ಮಾಡುವಂತ ಸತ್ವ ಪರದಾನ ನನ್ನ ಲೋಕನಾಥ ಕಾಡೋ ಕ್ರತ ರೀತಿ ಸುಳ್ಳೇನ?
ಹತ ಸತ್ವ ಪರದಾನ ಲೋಕನಾಥ ಮಾಡೋಕೃತ ರೀತಿ ಸುರೇನ.
ನನ್ನ ಲೋಕನಾಥ ಮಾಡೋ ಕ್ರತ ರೀತಿ ಸುಳ್ಳೇನ?
ಲೋಕನಾಥ ಮಾಡೋಕೃತ ರೀತಿ
ದೇವಲೋಕದಾಗ ಹುಟ್ಟಿ ಮರ್ತೆ ಲೋಕದಾಗ.
ಕೇತಿಯ.
ಯಾಕಂದ್ರ ತಮ್ಮ, ಇನ್ನೊಂದು ಮಾತು ಕೇಳ್ಯಾಳ, ಇದು ಕೇಳೋಕಿತ್ರ ಮೊದಲು.
ಯಾಕ್ರಿ? ಏನಪ್ಪ?
ಏನಪ್ಪ?
ಏ ತಾರಕಾಸುರ ದೈತನಂತೆ ಗಜಾಸುರಗ ಗರ್ವ ಬಂತು. ಯಾಕಂದ್ರ ಈಕಿ ಮಾತಿಗಾಗಿ ಹೊಳ್ಳಿ ಹರಗೋದು ಬಂದೈತಿ.
ಹಾ
ಹೌದು
ಯಾಕ ಈಗ ಮಂಗಳಾರತಿ ಮಾಡೋ ಸೌಂದರ್ಯ ಬಂದೈತಿ.
ಹಾ ಹಾ.
ಹೌದು.
ಈಗ ಏನು ತೆಗ್ದಾಳಿಕಿ?
ಏನ್ ತಗದಳಪ್ಪ?
ಪ್ರಥಮದಲ್ಲಿ ಗಣಪತಿ ಹೆಂಗ ಹುಟ್ಟ್ಯಾನ, ಗಣಪತಿ ತಂದೆ ಯಾರ್ದಾರ ತಾಯಿ ಯಾರ್ದಾರ ಅಂತ ಕೇಳಿ ಹೋಗ್ಯಾಳ ತಮ್ಮ ಮಾತು ಪದದಾಗ.
ಹಾ
ಅದನ್ನ ಮಾತು ಈಕಿಗೆ ಹೊಳ್ಳಿ ಹೊಳ್ಳಿ ಹೊರಗಬೇಕಾಗೈತಿ.
ಹಾ, ತಾರಕಾಸುರ ಐತನಂತೆ,
ಏ ತಾರಕಾಸುರ ದೈತನಂತೆ ಗಜಾಸುರಗ ಗರ್ವ ಬಂತು.
ಗಜಾಸುರ ಗರ್ವ ಬಂತ
ಏ ನರ ರೂಪ
ತೊಟ್ಟ ದೇವರ ಹೋದ ಒಂದಿನ
ಯುದ್ಧ ನಡೀತ ಗಜಾಸುರನ ಕೂಡ
ಸೂರನ ಕೂಡ 21 ದಿನ ಆತನ ಜಂಡ ಕಡದ ಮನೆಗೆ ತಂದ.
ಆತನ ಚಂಡ ಮನೆಗೆ ತಂದ ಕರೆದ ಪಾರ್ವತಿನ. ಏ ಕೋಪದಿಂದ ಶಂಕರ ಗಣಪತಿ ಹೊಡೆದ ಶಂಕರ ರೋಂಡ.
ಕಾಗಂಡ
ಏ ಪಾರ್ವತಿ ಬಂದ ದುಃಖ ಮಾಡಿದ ಮಾತ ಸುಳ್ಳೇನ?
ಏನ ಕರೇನ ಪಡಬೇಕಾದ ಗಣಪತಿ ಜನ.
ತನ್ನ ಸತ್ವ ಇದ್ರ್ಯಾಕ ಮಾಡಲಿಲ್ಲ ಗಣಪತಿ ಮರಣ ಒತ್ತನ? ತನ್ನ ಸತ್ವ ಇದ್ರ್ಯಾಕ ಮಾಡಲಿಲ್ಲ ಗಣಪತಿ ಮರಣ ಒತ್ತನ?
ಪಡಬೇಕಾದ ಗಣಪತಿ.
ಏ ದೇವಲೋಕದಾಗ ಹುಟ್ಟಿ ಮರತೆ ಲೋಕದಾಗ ಖ್ಯಾತಿ. ಏ ಬದಲ ಕೊಟ್ಟ ಕಳಿಸ್ಯಾನ ನಿನಗ ಬಾಳೆ ಹಣ್ಣ.
ಕಳಶ ನಿನಗ ಬಾಳೆ ಹಣ
ಆ ಹಣ್ಣ ಬಿಟ್ಟ ಹತ್ತಿದ ನೀನು ಹೆಣ್ಣಿನ ಬೆನ್ನ.
ಹತ್ತೆ ನೀನು ಹೆಣ್ಣಿನ ಬೆನ್ನ
ಸಾಂಬಗ ಐದೈದು ಮುಖದ ನಾಮ ಕೀರ್ತಿ ಎಷ್ಟ ಹೈರಾಣ.
ಒಯ್ದ ಮುಖದ ನಾಮ ಕೆತ್ತ ಹೆಸರ ಏನೇನ.
ಈ ಅಘೋರ ಮುಖ, ಈಶಾನ್ಯ ಮುಖ, ತತ್ವ ಪುರುಷ ಮುಖ, ಸದೋಜಾತ ಮುಖ, ವಾಮದೇವ ಮುಖ, ಸದ್ಯ ಪಂಚವರ್ಣ.
ಪಂಚವರ್ಣ ಪಂಚವರ್ಣದಿಂದ ಕೇಳ ಶ್ರೇಷ್ಠ ಪ್ರಾರ್ಥನಾ.
ಆ ಪಂಚವರ್ಣದಿಂದ ಮುಂದ ಲೋಕ ಉತ್ಪನ್ನ. ಆ ಪಂಚವರ್ಣದಿಂದ ಮುಂದ ಲೋಕ ಉತ್ಪನ್ನ.
ಒಂದೇ ಒಂದ ನಿನ್ನ ಲೋಕ ಉತ್ಪನ್ನ.
ಆದಿನಾರಾಯಣಗ ದಾರ ಏನು ಇದ್ದಿದ್ದಿಲ್ಲ.
ಎಲ್ಲ ಏನು ಎದೆಲ್ಲ, ಏನು ಎದೆಲ್ಲ.
ಏ ತಂದೆ ತಾನೇ ಎದ್ದು ನಿರ್ಭಯಲ.
ಎದ್ದು ನೇರ ಬಯಲ.
ತಾಶಂಬ ಬಿಂಬ ಜಗಕ್ಕೆಲ್ಲ ನಲ್ಲ ತುಂಬಿ ತುಳ್ಕ್ಯಾನಲ್ಲ ಕೇಳಲ್ಲ.
ತುಂಬಿ ತುಳುಕ್ಯಾನಲ್ಲ, ತುಂಬಿ ತುಳುಕ್ಯಾನ.
ಅವ ನಾಟ ಯಾರಿಗೆ ತಿಳಿದಿಲ್ಲ.
ಯಾರಿಗೆ ತಿಳಿದಿಲ್ಲ.
ಎಂದು ಬಂದ ಬಿದ್ದಿನ ಗಂಟ ಗೋಳೆ ಹೇಳಿ ಹೋಗುದಿಲ್ಲ ಹೊಂಟ. ಏ ಸಭಾದಾಗ ಜವಾಬ್ ಕೊಟ್ಟ ಮುರಿದಿನ ಗುಣ. ಇಂದ್ರ ಕಳ್ಕೊಂಡ ಕುಂಡ್ರಾಕ ನಿನ್ನ ವರ್ತನ, ಪರೋಪಕಾರ ಮಾಡುವಂತ ನನ್ನ ದೇವರ ಸೂರ್ಯನ. ಏ ಮೋಹಿನಿ ರೂಪ ತೊಟ್ಟ ದೇವರ ತ್ರಿಪುರ ಸಂಹಾರ ಮಾಡಿಬೇಟ. ಏ
ಭಕ್ತಿ ಬಾರ ಮಾಡುವಂತ ಸತ್ವ ಬಲ್ಲ ನಮ್ಮ ಲೋಕನಾಥ ಮಾಡುವ ವೃತ್ತ ಸೂರ್ಯನ.